ಎಲ್ಲ ತಿಳಿದಿದೆ. ಕಳೆದ 10 ವರ್ಷದಿಂದ ಹಾಸನದಲ್ಲಿ ಒಂದು ಸಾಹಸ ಮಾಡಿದ್ದೆ, ಒಂದು ಪುಸ್ತಕದ ಅಂಗಡಿ ಮಾಡಿ. ಆ ಪುಸ್ತಕದ ಅಂಗಡಿ 10 ವರ್ಷ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದೀವಿ. ಅದೊಂದು ಗ್ರೇಟೆಸ್ಟ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗಿನ ಜನರೇಷನ್ ಅಲ್ಲಿ ಪುಸ್ತಕನ ಕೊಳ್ಳೋರು, ಪುಸ್ತಕನ ಗಿಫ್ಟ್ ಆಗಿ ಕೊಡೋರು, ಪುಸ್ತಕ ಓದೋರ್ ಸಂಖ್ಯೆ ಭಾರಿ ವಿರಳ. ಆದ್ರೂ ಅಕ್ಷರ ಬುಕ್ ಹೌಸ್ ಕಳೆದ 10 ವರ್ಷದಿಂದನೂ ಈ ಒಂದನ್ನ ತುಂಬಾ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ ಬರ್ತಾ ಇದೀವಿ. ಅದ್ರ ಜೊತೆಗೆ ಸೊ ಹಾಗಾದ್ರೆ ಬರೀ ಪುಸ್ತಕದ ಅಂಗಡಿ ಮಾಡಿದ ತಕ್ಷಣ ಮುಗ್ದೋಯ್ತಾ ನಮ್ ಡ್ಯೂಟಿ ಅಂತ ಯೋಚನೆ ಮಾಡಿದ್ವಿ. ಸೊ ಪುಸ್ತಕ ಓದೋರ್ನ ನಾವು ಯಂಗ್ ಮೈಂಡ್ಸ್ ನ ಡೆವಲಪ್ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಕಳೆದ 10 ವರ್ಷದಿಂದನೂ ಒಂದು ಅವಾರ್ಡ್ ಕೊಡ್ಬೇಕು ಅಂತ ಯೋಚನೆ ಮಾಡಿದ್ವಿ. ಅದ್ರ ಹೆಸರು ಅಕ್ಷರ ಪುರಸ್ಕಾರ ಅಂತ ಅದಕ್ಕೆ ಒಂದು ಹೆಸರು ಕೊಟ್ಟಿದ್ವಿ. ಅದ್ರ ಉದ್ದೇಶ ಏನಾಗಿತ್ತು ಅಂದ್ರೆ, SSLC ಮತ್ತೆ PUC ನಲ್ಲಿ 80ಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ 8ರಿಂದ 10 ಪುಸ್ತಕಗಳನ್ನೇ ಗಿಫ್ಟ್ ಆಗಿ ಕೊಡುವಂಥದ್ದು. ಬಹುಮಾನದ ಬದಲಾಗಿ 1000 ರೂಪಾಯಿ ವರ್ತಿನ 1200 ರೂಪಾಯಿ ಆಗುತ್ತೆ. ಆ ಒಂದೊಂದು ಮಗುಗೆ 8ರಿಂದ 10 ಪುಸ್ತಕ ಕೊಟ್ರೆ ಉದ್ದೇಶ ಇಷ್ಟೇ, ಮನೇಲಿ ಒಂದು ಸಣ್ಣ ಲೈಬ್ರರಿ ಓಪನ್ ಆಗ್ಲಿ ಅಂತ. ಸೊ ನಾವು ಪುಸ್ತಕ ಓದಿ ಓದಿ ಅಂತ ಹೇಳೋದಕ್ಕಿಂತ ಒಂದ್ ಸಣ್ಣ ಲೈಬ್ರರಿನ ಓಪನ್ ಮಾಡಿಸೋ ಪ್ರಯತ್ನ ಪಟ್ರೆ ಅಟ್ಲೀಸ್ಟ್ ಯಂಗ್ ಮೈಂಡ್ಸ್ ಇಂದನಾದ್ರೂ ಪುಸ್ತಕ ಓದೋ ಅಭ್ಯಾಸಗಳಾಗ್ಲಿ ಅಂತ ಕಳೆದ 10 ವರ್ಷದಿಂದನೂ ತುಂಬಾ ಸಿನ್ಸಿಯರ್ ಆಗಿ ಎಫರ್ಟ್ ಅನ್ನ ಹಾಕ್ತಾ ಇದೀವಿ. 7ರಿಂದ 8 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ ಈ ಒಂದು ಕಾರ್ಯಕ್ರಮಕ್ಕೆ. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಎಲ್ಲೋ ಒಂದ್ ಕಡೆ ನಾವು ಮಾಡಿದ್ದು ರೀಚ್ ಆಗ್ತಿದೆ ಅಂತ ಹೇಳಿ. ಸೊ ಇದು 10ನೇ ವರ್ಷ ಆಗಿರೋದ್ರಿಂದ ಸರ್ 500 ಮಕ್ಕಳನ್ನ ಸೆಲೆಕ್ಟ್ ಮಾಡ್ಬೇಕು ಅನ್ಕೊಂಡಿದ್ವಿ. 500, 250 SSLC ಮಕ್ಕಳು, 250 PUC ಮಕ್ಕಳು. ಸೊ ಅವರು ಕನ್ನಡ ಮೀಡಿಯಂ ಆದ್ರೂ ಓದಿರಬಹುದು, ಇಂಗ್ಲಿಷ್ ಮೀಡಿಯಂ ಆದ್ರೂ ಓದಿರ್ಬೋದು. 10ನೇ ಕ್ಲಾಸಿಗೆ ಬಂದಾಗ SSLC ವಿದ್ಯಾರ್ಥಿಗಳಿಗೆ CBSE, ICSE or state syllabus, ಯಾವ ಸಿಲೆಬಸ್, ಬಟ್ ಒಂದು ಮಾನದಂಡ ಇಟ್ಕೊಂಡಿದ್ವಿ, ನಮ್ಮ ಜಿಲ್ಲೆನಲ್ಲೇ ಓದಿರ್ಬೇಕು ಅಂತ. ಹಾಸನ ಜಿಲ್ಲೆನಲ್ಲಿ ವ್ಯಾಸಂಗ ಮಾಡಿರುವಂತಹ ವಿದ್ಯಾರ್ಥಿಗಳು ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ತಮ್ಮ ಅಪ್ಲಿಕೇಶನ್ ಅಪ್ಲೈ ಮಾಡಬಹುದು. ಅದಕ್ಕೆ ಲಾಸ್ಟ್ ಡೇಟು ಕೂಡ ಅನೌನ್ಸ್ ಮಾಡಿದೀವಿ. ಬರುವ ಸೆಪ್ಟೆಂಬರ್ 14ನೇ ತಾರೀಕು ಈ ಕಾರ್ಯಕ್ರಮದ ಒಂದು ಹಮ್ಮಿಕೊಂಡಿದೀವಿ ಗಾಂಧಿ ಭವನ್ ನಲ್ಲಿ. ಸೊ MG ರಸ್ತೆಯಲ್ಲಿರುವ ಗಾಂಧಿ ಭವನ್ ನಲ್ಲಿ ಬೆಳಗ್ಗೆ 10:30ಕ್ಕೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. 500 ಮಕ್ಕಳು ನಮ್ಮ ಜಿಲ್ಲೆನಲ್ಲಿ ಇದನ್ನ ಉಪಯೋಗ ಪಡ್ಕೋಬೇಕು ಅನ್ನೋ ಉದ್ದೇಶಕ್ಕೆ. ಸೊ ಸೆಪ್ಟೆಂಬರ್ 10ನೇ ತಾರೀಕು ನಮ್ಗೆ ಅಪ್ಲಿಕೇಶನ್ ವಾಪಸ್ ಕೊಡೋದಕ್ಕೆ ಕಡೆ ಸಮಯ. ಸೊ ಲಾಸ್ಟ್ ಟೈಮ್ ಕೂಡ ನೀವುಗಳೆಲ್ಲ ತುಂಬಾ ಸಹಕಾರ ಮಾಡಿದ್ವಿ, ಹೆಚ್ಚು ಪ್ರಚಾರ ಕೊಟ್ಟಿದ್ವಿ ಈ ಕಾರ್ಯಕ್ರಮಕ್ಕೆ. ಸೊ ಇದ್ರ ಉದ್ದೇಶ ಹೇಳಿದಾಗ ನೀವು ಮೊದಲೇ ತಿಳಿದಾಗೆ ಮಕ್ಕಳಲ್ಲಿ ಒಂದು ಓದುವ ವಾತಾವರಣ ಸೃಷ್ಟಿ ಮಾಡಬೇಕು ಅಂತ ಹೇಳಿ. ಸೊ ಇದ್ರ ಅಪ್ಲಿಕೇಶನ್ಸ್ಗಳು ಅಕ್ಷರ ಬುಕ್ ಹೌಸ್ ಅಲ್ಲಿ ಸಿಕ್ಕುತ್ತೆ, ಅಕ್ಷರ ಅಕಾಡೆಮಿನಲ್ಲಿ ಸಿಕ್ಕುತ್ತೆ, ಹಾಗೆ ಬಟ್ಟೆ ಅಂಗಡಿ. ಸೊ SBG theatre ಪಕ್ಕ ಇರೋ ಹೆಸರೇ ಬಟ್ಟೆ ಅಂಗಡಿ ಅಂತ ಇರೋ ಬಟ್ಟೆ ಅಂಗಡಿನಲ್ಲಿ ಈ ಅಪ್ಲಿಕೇಶನ್ಸ್ಗಳು ಸಿಕ್ಕುತ್ತೆ. ನಿಮ್ಮವರಾಗಿರ್ಬಹುದು, ಯಾರಾದ್ರೂ ಆಗಿರ್ಬಹುದು. ಸೊ 10ನೇ ಕ್ಲಾಸ್ ಮತ್ತೆ 12ನೇ ಕ್ಲಾಸ್ ಅಲ್ಲಿ, ಸೊ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವ್ದಾದ್ರು ವ್ಯಾಸಂಗ ಮಾಡಿರ್ಲಿ, 80% ಗಿಂತ ಹೆಚ್ಚು ಇರೋ ಪರ್ಸೆಂಟೇಜ್ ಇರೋ ಮಕ್ಕಳುಗಳು ಇದಕ್ಕೆ ಅಪ್ಲೈ ಮಾಡಿ ಇದರೊಂದು ಸದುಪಯೋಗ ಪಡ್ಕೋಬೇಕು. ಈ ವರ್ಷ ನಮ್ಮ ಜೊತೆಗೆ ರೋಟರಿ ಕ್ಲಬ್ ಆಫ್ Hassan ರಾಯಲ್ಸ್ ಕೂಡ ನಮ್ಮ ಜೊತೆ ಸೇರ್ಕೊಂಡಿದೆ. ಕಾರಣ ನಾನು ಅದರ ಅಧ್ಯಕ್ಷನಾಗಿರ್ತೀನಿ ಈ ವರ್ಷಕ್ಕೆ. ಸೊ ನಮ್ಮ ಇಡೀ ರೋಟರಿ ಬಳಗ ಇದಕ್ಕೆ ತುಂಬಾ ಹೆಚ್ಚು ನನಗೆ ಸಹಕಾರ ಮಾಡ್ತಾ ಇದೆ. ನಾವು ಮತ್ತೆ ರೋಟರಿ ಸೇರಿ ಇದೇ ಬರುವ ಸೆಪ್ಟೆಂಬರ್ 14ನೇ ತಾರೀಕು ಭಾನುವಾರ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಆದಷ್ಟು ಇದನ್ನ ಎಲ್ಲಾ ಮಕ್ಕಳುಗಳಿಗೂ ದಯಮಾಡಿ ರೀಚ್ ಮಾಡಿಸಿ, ಇದ್ರ ಉಪಯೋಗ ಪಡ್ಕೊಳ್ಳಿ. 500 ಮಕ್ಕಳುಗಳಿಗೂ ಕೂಡ ಈ 10 ಪುಸ್ತಕಗಳು ಸಿಕ್ಕಿ ಮನೆಯೊಂದು ಸಣ್ಣ ಲೈಬ್ರರಿ ಓಪನ್ ಆಗ್ಲಿ. ಕಳೆದ 10 ವರ್ಷದಿಂದ ಒಂದು ಪುಸ್ತಕ ಕಸಿನ ಮಾಡ್ತಾನೆ ಇದೀವಿ. ಆ ಕೃಷಿ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಪ್ರಯತ್ನ ಅಂತೂ ಖಂಡಿತವಾಗ್ಲೂ ಯಾವ ವರ್ಷನೂ ಹಿಂದೆ ಹೋಗಿಲ್ಲ. ಕೋವಿಡ್ ಸಮಯದಲ್ಲೂ ಕೂಡ ಮಾಡಿದ್ವಿ. ಸೊ ಇದೊಂದು ತಿಂಗಳು ಸಮಯ ಲೇಟ್ ಆಯ್ತು ನಮ್ಗೆ. ಸೊ ಕಾರಣ ರೋಟರಿ ಜೊತೆಗೆ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಸಮಯನ ವೇಟ್ ಮಾಡ್ತಿದ್ವಿ. ಅವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ರೋಟರಿಯ ಡಿಸ್ಟ್ರಿಕ್ಟ್ ಗವರ್ನರ್ ಆದ ಪಾಲಾಕ್ಷ ಅವರು ಕೂಡ ನಮ್ಗೆ ಚೀಫ್ ಗೆಸ್ಟ್ ಆಗಿರ್ತಾರೆ. ಹಾಗೆ ಡಾಕ್ಟರ್ ಸೌಮ್ಯ ಮಣಿ ಅವರು ಕೂಡ ನಮ್ಗೆ ಚೀಫ್ ಗೆಸ್ಟ್ ಆಗಿರ್ತಾರೆ ಅವತ್ತಿನ ಕಾರ್ಯಕ್ರಮಕ್ಕೆ. ಸೊ ನೀವುಗಳೆಲ್ಲರೂ ಬರಬೇಕು ಅನ್ನೋದು ನಮ್ಮ ಒಂದು ಆಶಯ. ದಯಮಾಡಿ ಒಂದು ರಿಕ್ವೆಸ್ಟ್, ಎಲ್ಲರೂ ಆ ಕಾರ್ಯಕ್ರಮಕ್ಕೆ.